Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಡ್ಲಕ್ಕಿ ತುಂಬಬೇಕಾದ್ರೆ ಅದರಲ್ಲಿ ಏನೇನೆಲ್ಲ ವಸ್ತುಗಳನ್ನ ಇಡ್ತೀವಿ ಮತ್ತು ಅದಕ್ಕಿರೋ ಅರ್ಥನ ನನಗೆ ಗೊತ್ತಿರೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಈಗ ಒಂದು ಹಿತ್ತಾಳೆ ತಟ್ಟೆನ ನೀಟಾಗಿ ಹುಣಸೆಹಣ್ಣಿಂದ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಪ್ಲೇಟ್ ತಗೋಬೇಕಾದ್ರೆ ಯಾ ಅದರಲ್ಲಿ ಏನಕ್ಕೂ ಯೂಸ್ ಮಾಡಿರಬಾರ್ದು ಮತ್ತು ಊಟ ತಿಂದಿರಬಾರ್ದು, ಬೇರೆದಕ್ಕೆಲ್ಲ ಏನು ಯೂಸ್ ಮಾಡದೆ ದೇವ್ರಿಗಂತಲೇ ಇಟ್ಟಿರೋ ಪ್ಲೇಟನ್ನು ತಗೋಬೇಕು. ನೀಟಾಗಿ ಶುದ್ಧಿಯಿಂದ ಮಾಡಬೇಕು. ನಾನು ಈ ಥರ ಒಂದು ಪ್ಲೇಟ್ಗೆ ಐದು ಬೊಗ್ಸೆ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಸೇರು ಅಕ್ಕಿನ ತೊಗೊಬೋದು. ಒಂದು, ಮೂರು, ಐದು ಅಥವಾ ಹನ್ನೊಂದು, ಒಂಬತ್ತು ಈ ರೀತಿ ಬೊಗ್ಸೆ ಅಕ್ಕಿನ ಹಾಕ್ಕೋಬೇಕು. ನಾನಿಲ್ಲಿ ಐದು ಬೊಗ್ಸೆ ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ರೆಡ್ ಕಲರ್ ಬ್ಲೌಸ್ ಪೀಸ್ನ ಇಟ್ಕೊತಾ ಇದ್ದೀನಿ. ದೇವಿಗೆ ಸೀರೆ ಉಡ್ಸಿರ್ತೀವಲ್ಲ, ಹಂಗಾಗಿ ಬ್ಲೌಸ್ ಪೀಸ್ ಇಟ್ಕೊಬೇಕು. ಇದರಲ್ಲಿ ವಸ್ತ್ರಲಕ್ಷ್ಮಿ ಅಂತ ಇರ್ತಾರೆ, ಹಂಗಾಗಿ ರೆಡ್ ಕಲರ್ ಬ್ಲೌಸ್ ಪೀಸ್ನ ಇಟ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಕುಂಕುಮ ಮುತ್ತೈದೆ ಭಾಗ್ಯಕ್ಕೆ ಇದು ತುಂಬಾ ಮುಖ್ಯ, ಹಂಗಾಗಿ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಮತ್ತು ಒನ್ ಡಜನ್ ಬಳೆ ಇಟ್ಕೊತಾ ಇದ್ದೀನಿ. ಬಳೆಯಲ್ಲಿ ಸರಸ್ವತಿ ಲಕ್ಷ್ಮಿ ಇರ್ತಾರೆ ಅಂತ ನಂಬಿಕೆ. ಮತ್ತು ನಾನಿಲ್ಲಿ ಎಲೆ ಅಡಿಕೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಐದು ಎಲೆ ತೊಗೊತಾ ಇದ್ದೀನಿ. ಎಲೆಯಲ್ಲಿ ಧನಲಕ್ಷ್ಮಿ ಇರ್ತಾರೆ. ಮತ್ತು ನಾನಿಲ್ಲಿ ಐದು ಬಟ್ಲಡಿಕೆ ಮತ್ತು ಒಂದು ಪೂರ್ಣ ಫಲ ಅಡಿಕೆನ ತಗೊತಾ ಇದ್ದೀನಿ. ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ ಇರ್ತಾರೆ. ನಾವು ಯಾವುದೇ ಒಂದು ಪ್ರೇ ಮಾಡಬೇಕಾದ್ರೆ ಅಡಿಕೆ ಎಲೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಒಂದು ನಂಬಿಕೆ. ನಾನಿಲ್ಲಿ ಒಂದು ಚಿಪ್ಪು ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಐದು ಥರ ಹಣ್ಣುಗಳನ್ನು ಕೂಡ ತೊಗೊಬೋದು. ಬಾಳೆಹಣ್ಣಿನಲ್ಲಿ ಇರ್ತಾರೆ ಅಂತ ನಂಬಿಕೆ. ಮತ್ತು ನಾನಿಲ್ಲಿ ನೋಡ್ತಾ ಇದ್ದೀ ನೋಡ್ತಾ ಇದ್ದೀರಲ್ಲ, ಒಂದು ಸಣ್ಣ ಬಾಚಣಿಗೆ ತೊಗೊಂಡಿದ್ದೀನಿ. ಇದರಲ್ಲಿ ಶೃಂಗಾರ ಲಕ್ಷ್ಮಿ ಇರ್ತಾರೆ. ಮತ್ತು ಒಂದು ಚಿಕ್ಕದು ಕನ್ನಡಿ ತೊಗೊಂಡಿದ್ದೀನಿ. ಇದರಲ್ಲಿ ರೂಪಲಕ್ಷ್ಮಿ ಮತ್ತು ಒಂದು ಕಾಡಿಗೆ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ ಅಂತ ಇರ್ತಾರೆ ಅಂತ ನಂಬಿಕೆ. ನಾನು ಇದನ್ನೆಲ್ಲ ಪೂರ್ತಿ ದೇವಸ್ಥಾನದಲ್ಲಿರೋ ಪುರೋಹಿತರ ಹತ್ರ ತಿಳ್ಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಧಾನ್ಯಗಳು ಕೂಡ ಇಟ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಉದ್ದಿನ ಬೇಳೆ ತೊಗೊತಾ ಇದ್ದೀನಿ. ಇದರಲ್ಲಿ ಸಿದ್ಧಲಕ್ಷ್ಮಿ ಇರ್ತಾರೆ. ಹಾಗೆಯೇ ಸ್ವಲ್ಪ ಹೆಸರುಬೇಳೆ ಕೂಡ ತೊಗೊತಾ ಇದ್ದೀನಿ. ಇದರಲ್ಲಿ ವಿದ್ಯಾಲಕ್ಷ್ಮಿ ಇರ್ತಾರೆ. ಮತ್ತು ಸ್ವಲ್ಪ ತೊಗರಿಬೇಳೆ ಕೂಡ ತೊಗೊತಾ ಇದ್ದೀನಿ. ಇದರಲ್ಲಿ ವರಲಕ್ಷ್ಮಿ ಇರ್ತಾರೆ ಅಂತ ನಂಬಿಕೆ. ನಾನು ಇಷ್ಟನ್ನು ಮಡ್ಲಕ್ಕಿ ತುಂಬಬೇಕಾದ್ರೆ ಈ ರೀತಿ ಎಲ್ಲ ಇಟ್ಕೊತೀನಿ. ನೀವು ಯಾವ ರೀತಿ ಮ ಮಡ್ಲಕ್ಕಿ ತುಂಬ್ತೀರಾ ದೇವಿಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಯಾವುದಾದ್ರೂ ಒಂದು ತಪ್ಪಿದ್ರೂ ಕೂಡ ಇದೆಲ್ಲ ಈ ರೀತಿ ಮಾಡಬೇಕು ಅಂತಲೂ ಕೂಡ ಹೇಳಿ. ಮತ್ತು ನಾನಿಲ್ಲಿ ಒಂದು ಬೆಲ್ದಚ್ಚು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ರಸಲಕ್ಷ್ಮಿ ಅಂತ ಇರ್ತಾರೆ. ಮತ್ತು ಒಂದು ತೆಂಗಿನಕಾಯಿ, ಇದರಲ್ಲಿ ಸಂತಾನ ಲಕ್ಷ್ಮಿ. ಮತ್ತು ಸ್ವಲ್ಪ ನಾನು ರೆಡ್ ಕಲರ್ ಹೂವು ತೊಗೊತಾ ಇದ್ದೀನಿ. ಆದಷ್ಟು ರೆಡ್ ಕಲರ್ ಹೂವು ತಗೊಳ್ಳಿ, ಇಲ್ಲಾಂದರೆ ಪರಿಮಳವಾಗಿರುವಂತಹ ಹೂವು ತೊಗೊಂಡ್ರು ಓಕೆನೆ. ರೆಡ್ ಕಲರು ಲಕ್ಷ್ಮಿಗೆ ತುಂಬ ಆಕರ್ಷಕವಾಗಿ ಇರುತ್ತಂತೆ, ಹಂಗಾಗಿ ನಾನು ರೋಸ್ ತೊಗೊತಾ ಇದ್ದೀನಿ ಇಲ್ಲಿ. ನಿಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ದಕ್ಷಿಣೆ ಇಡಬೇಕು. ಹನ್ನೊಂದು ರೂಪಾಯಿ, ಐವತ್ತೊಂದು ರೂಪಾಯಿ, ನೂರ ಒಂದು ರೂಪಾಯಿ ಈ ರೀತಿ ದಕ್ಷಿಣೆ ಇಡಬೇಕು. ಮತ್ತು ಅದ್ರ ಜೊತೆಗೆ ಒಂದು ಕೊಬ್ಬರಿ ಬಟ್ಲು. ಕೊಬ್ಬರಿ ಬಟ್ಲು ಪ್ಲೈನಾಗಿ ಇಡಬಾರ್ದು, ಯಾಕಂದರೆ ಅದನ್ನು ಮಡ್ಲು ಅಂತ ಕರೀತಾರಂತೆ. ಅದಕ್ಕೋಸ್ಕರ ಅದು ತುಂಬಿರಬೇಕು ಅನ್ನೋದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಒಂದು ಐದೈದು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ನಾನಿಲ್ಲಿ. ಐದು ಗೋಡಂಬಿ, ಐದು ಬಾದಾಮಿ ಮತ್ತು ಐದು ಪಿಸ್ತಾನ ಮಡ್ಲೊಳಗಡೆ ಸೇರಿಸಿದ್ದೀನಿ. ಇಷ್ಟನ್ನು ನಾನು ಮಡ್ಲಕ್ಕಿನಲ್ಲಿ ಇಡ್ತೀನಿ. ನೀವೇನೇನು ಇಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ. ಇದನ್ನೆಲ್ಲ ಇಟ್ಬಿಟ್ಟು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ ಲಕ್ಷ್ಮೀ ದೇವಿ ಹತ್ರ. ಇದನ್ನೆಲ್ಲ ಇಟ್ಬಿಟ್ಟು ಮಾರನೇ ದಿವಸ ಇದನ್ನು ಇದನ್ನು ನೀವು ಮನೇಲಿರೋ ಹೆಣ್ಮಕ್ಳಿಗೆ ಕೊಡ್ಬೋದು, ಅಥವಾ ಯಾರನ್ನ ಸೊಸೆಂದ್ರಿದ್ರೆ ಅವ್ರಿಗೂ ಕೂಡ ಕೊಡ್ಬೋದು. ಯಾರೂ ಇಲ್ಲ ಕೊಡೋಕ್ಕೆ ಅಂತ ಅಂದರೆ ನೀವು ಹೋಗಿ ದೇವಸ್ಥಾನದಲ್ಲಿ ಇದನ್ನು ಕೊಡ್ಬೋದು. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಟ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವೆಲ್ಲ ಹೇಗೆ ಮಡ್ಲಕ್ಕಿ ತುಂಬ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. Thank you for watching.